ಇಂಥ ಅನ್ಯಾಯವನ್ನು ನಾವು ಸಹಿಸಬಾರ್ದು ಇವರಿಗೆ ನ್ಯಾಯ ಕೊಡಿಸಬೇಕು ಅನ್ನೋ ಉದ್ದೇಶದಿಂದ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಪರಿಶಿಷ್ಟ ಜಾತಿ ವರ್ಗಗಳ ಮಾರಣ ಹೋಮ ನಡೀತಾ ಇದೆ ಆ ಮಾರಣ ಹೋಮಕ್ಕೆ ನನ್ನ ಸಹೋದರ ಪರಶುರಾಮ್ ನಂದು ಕೂಡ ನಂದು ಬೆಂಗಳೂರು ಆದರೂ ಕೂಡ ನಾನು ಜಿಲ್ಲೆಯನ್ನ ಶಾಸಕನಾಗಿ ನೋಡಲ್ ಡಿಸ್ಟಿಕ್ ಆಗಿ ನಾನು ಯಾದಗಿರಿಯನ್ನು ಆಯ್ಕೆ ಮಾಡಿಕೊಂಡಿದ್ದೆ ನಾನು ಅಲ್ಲಿಗೆ ಹೋದ ಮೇಲೆ ಆತಂಕ ಟ್ರಾನ್ಸ್ಫರ್ ಆಗಿ ಬಂದ ಅಲ್ಲಿ ಹೇಳ ಅಣ್ಣ ಬಹಳ ಕಷ್ಟ ಆಯಿತು ನಾನು ಇಲ್ಲಿ ಪಬ್ಲಿಕ್ ಚನ್ನಾರೆಡ್ಡಿ ಶಾಸಕರು ಬಿಟ್ಟಲೇ ಇಲ್ಲ ಇಪ್ಪತ್ತು ಲಕ್ಷ ತಗೊಂಡು ಸಾಲ ಎಲ್ಲ ಮಾಡಿಕೊಂಡು ಅವ್ರಿಗೆ ಏನು ಒಡವೆ ಎಲ್ಲ ಇಟ್ಟು ಇಟ್ಟುಕೊಟ್ಟು ಬಂದಿದ್ದು ಯಾಕಪ್ಪ ನಿಮ್ಮ ಹತ್ರ ಹೇಳ್ಬಾರ್ದು ಇಂತ ಏನು ಮಾಡೋಕ್ಕಾಗಲ್ಲ ನಮ್ಮ ಪರಿಸ್ಥಿತಿನೇ ಇದೆ ಅವನು ಆಗಿಪ್ಪು ಹೋಗ್ತೀವಿ ಅದಾದ ನಂತರ ಚುನಾವಣೆ ಮೊನ್ನೆ ಹತ್ರ ಬಂದಾಗ ನಾಲ್ಕು ತಿಂಗಳು ಅವ್ರನ್ನ ಬೇರೆ ಕಡೆ ಕೆಲಸಕ್ಕೆ ಕಲ್ಪಿಸ ನಾಲ್ಕು ತಿಂಗಳು ಅವರನ್ನು ಮುಗಿಸಿಕೆ ಮೂರು ತಿಂಗಳು ಮೂರು ತಿಂಗಳು ಹೋಗಿ ಬರಸುತ್ತೆ ಒಂದು ಸರ್ವಿಸ್ ಏಳು ತಿಂಗಳಾಯ್ತು ಏಳು ತಿಂಗಳಿಗೆ ಎತ್ತಂಗಡೆ ಮಾಡ್ತಕ್ಕಂಥದ್ದು ಈ ಸರ್ಕಾರದಲ್ಲಿ ಯಾವ ಮಟ್ಟಕ್ಕೆ ಹೋಗಿದೆ ಅಂತ ನೋಡ್ಬೇಕು